ನಾವ್ಯಾಕೆ ಎಲ್ಲರಿಗಿಂತ ಮುಗಿದ ಕಡೆಯಲ್ಲಿ ನಿಂತ್ಕೋಬೇಕು ನಾವು? ಯಶ್ ಒಬ್ಬ ದೊಡ್ಡ ನಟನ್ ಕೊಟ್ಟಿದ್ದೀವಿ, Rishab Shetty ಇದ್ದಾರೆ.
ಈ ಕಾರ್ಯಕ್ರಮ ಯಾವಾಗಲೂ ಈ ತರ ಮಾಡಕ್ ಹೋಗ್ಬೇಡಿ ನೆಕ್ಸ್ಟ್ ಎಲ್ಲಾನು.
ಈ ತರ ಆದ್ರೆ ಮುಂದಿನ ಸರಿ ನಾವು ಬರೋದಿಲ್ಲ ಅಂತ ಹೋಗ್ಕೂಡ್ದು ನಾವು.
ಅವ್ರಿಗೆಲ್ಲ ಈ ತರ ಮಾಡಿದಾಗ ತುಂಬಾ ಮನ್ಸಿಗೆ ನೋವಾಗುತ್ತೆ.
ದುನಿಯಾ ವಿಜಯ್ ಹೇಳಿದ್ರಲ್ಲಿ ಯಾವ ತಪ್ಪು ಇಲ್ಲ. ತುಂಬಾ ದೊಡ್ಡದಾಗಿ ಬೆಳೆದಿದ್ದಾರೆ, ಯಾರಿಗೂ ಕಡಿಮೆ ಇಲ್ಲ ನಾವು. ಅನ್ಸುತ್ತೆ ಕೆಲವು ಸರಿ ಆಗಿದೆ, ನಾನು ಫಿಲ್ಮ್ ಕೆಳಗಡೆ ಹೋದಾಗ ಆ ಫೀಲಿಂಗ್ ಆಗಿದೆ.
ಸಾಕಷ್ಟು ಸಿನಿಮಾಗಳೆಲ್ಲ ಮಾಡಿದ್ರೆ, ಸಾಕಷ್ಟು ಅವಾರ್ಡ್ಗಳನ್ನ ಕೂಡ ಪಡ್ಕೊಂಡಿದ್ದಾರೆ. ಆ್ಯಂಡ್ ಇತ್ತೀಚೆಗೆ ಒಂದು ಸೈಮಾ ಅವಾರ್ಡ್ಸ್ನಲ್ಲಿ ದುನಿಯಾ ವಿಜಯ್ ಅವರು ಒಂದು ಕಡೆ ಹೇಳ್ತಾರೆ, ಕನ್ನಡದವ್ರಿಗೆ ಪ್ರಾಧಾನ್ಯತೆ ಬಹಳ ಕಮ್ಮಿ, ಸೊ ತುಂಬ ಲಾಸ್ಟಲ್ಲಿ ಕೂರಿಸ್ತಾರೆ, ಎಲ್ಲರದು ಆದ್ಮೇಲೆ ನಮಗೆ ಕೊಡುವಂಥದ್ದು ಅಂತ. ಇದ್ರ ಬಗ್ಗೆ
ಕರೆಕ್ಟಾಗಿ ಹೇಳಿದ್ರು ಅವರು, ಹೌದಲ್ವಾ?
ಎಕ್ಸ್ಪೀರಿಯನ್ಸ್ ಆಗಿದೆ ಸರ್ ನಿಮ್ಗೆ?
ನನಗೆ ಎಕ್ಸ್ಪೀರಿಯನ್ಸ್ ಆ ಥರದ್ದೇನು ಆಗಿಲ್ಲ, ಬಟ್ ನಾನು ಅನ್ಸುತ್ತೆ ಕೆಲವು ಸರಿ ಆಗಿದೆ. ನಾನು ಫಿಲ್ಮ್ ಕೆಳಗಡೆ ಹೋದಾಗ ಆ ಫೀಲಿಂಗ್ ಆಗಿದೆ, ಬಟ್ ಯಾರು ಹೇಳಿರಲಿಲ್ಲ, ವಿಜಯ್ ಹೇಳಿದ್ದಾರೆ. I am very happy Duniya Vijay ಅವ್ರು ಹೇಳಿರೋದು ಕರೆಕ್ಟಾಗಿ ಹೇಳಿದ್ದಾರೆ, ಹೌದು. ಯಾಕೆಂದ್ರೆ ಇವತ್ತು ಕನ್ನಡ ಇಂಡಸ್ಟ್ರಿ ತುಂಬಾ ದೊಡ್ಡದಾಗಿ ಬೆಳೆದಿದೆ, ತುಂಬಾ ದೊಡ್ಡದಾಗಿ ಬೆಳೆದಿದ್ದಾರೆ, ಯಾರಿಗೂ ಕಡಿಮೆ ಇಲ್ಲ ನಾವು.
ಕರೆಕ್ಟ್.
ನಮ್ಮಿಂದ ಕಾಂತಾರ ಹೋಗಿದೆ, ಕೆ ಜಿ ಎಫ್ ಹೋಗಿದೆ, Yash ಒಬ್ಬ ದೊಡ್ಡ ನಟನ್ ಕೊಟ್ಟಿದ್ದೀವಿ, Rishab Shetty ಇದ್ದಾರೆ, ನಮ್ಮಲ್ಲಿ ಇರುತ್ತೆ ಒಳ್ಳೊಳ್ಳೆ ಸಿನಿಮಾಗಳನ್ನು ಮಾಡ್ತಾ ಇದ್ವಿ, ಇನ್ನು ಯಾರಿಗೂ ಕಡಿಮೆ ಇಲ್ಲ. ನಾವ್ಯಾಕೆ ಎಲ್ಲರಿಗಿಂತ ಮುಗಿದ ಕಡೆಯಲ್ಲಿ ನಿಂತ್ಕೋಬೇಕು ನಾವು? ಅವ್ರು ಹೇಳಿದ್ ಕರೆಕ್ಟ್, ನನ್ಗೆ ಹೇಳಿದೆ ಕೇಳಿದ್ದು ಅದು ವಿಜಯ್ ದುನಿಯಾ ವಿಜಯ್ ಹೇಳಿದ್ದು. ಈ ಥರ ಆದ್ರೆ ಮುಂದಿನ ಸರಿ ನಾವು ಬರೋದಿಲ್ಲ ಅಂತ ಹೋಗ್ಕೂಡ್ದು ನಾವು.
ಎಸ್
ಯಾಕೆ ನಮ್ಮನ್ನ ಯಾಕೆ ಅಷ್ಟು ಕಡೆಗಣಿಸ್ತೀರ ನೀವು? ದುನಿಯಾ ವಿಜಯ್ ಹೇಳಿದ್ರಲ್ಲಿ ಯಾವ ತಪ್ಪು ಇಲ್ಲ. I completely ಎಂಡ ಎಂಡಾರ್ಸ್ ಹಿಮ್. ಅವ್ರು ಹೇಳಿದ್ರೆ ನನ್ನ ಪೂರ್ತಿ ಸಪೋರ್ಟ್ ಇದೆ ನನಗೆ, ಕರೆಕ್ಟಾಗಿ ಹೇಳಿದ್ದೀರ.
ಓಕೆ ಎಸ್ ಸರ್, ಮತ್ತೆ ಈಗ ಒಂದಷ್ಟು ವರ್ಷಗಳಾದ್ಮೇಲೆ ಟೆಲಿವಿಷನ್ ಬ್ಯಾಕ್, ಸೊ ಹೆಂಗೆ ಹೆಂಗಿರುತ್ತೆ ಪಾತ್ರಗಳು ಅಂತ ಕೂಡ ಒಂದಷ್ಟು ಪರಿಚಯ ಮಾಡಿಕೊಟ್ರಿ.
ಇಲ್ಲ ತಿರ್ಗಾ ಅಲ್ಲ, ಈಗ ಮಾಡ್ಕೊಟ್ಟಾಯ್ತು, ನಾನು ಮುಂದೆ ಮಾಡ್ತೀನೋ ಇಲ್ವೋ ಗೊತ್ತಿಲ್ಲ ನನಗೆ, ಅದು ಗೊತ್ತಿಲ್ಲ ನನಗೆ. ಕಂಟಿನ್ಯೂ ಮಾಡ್ತೀನೋ ಆ ಥರದ್ದೆಲ್ಲ ಏನು ನನಗೆ ಸದ್ಯದಲ್ಲಿ ನನ್ನ ಸಿನಿಮಾಗಳನ್ನು ಮುಗಿಸ್ಕೊಳ್ತೀನಿ. ಸದ್ಯಕ್ಕಂತೂ ಇದು ಇದೊಂದು ನನಗೆ ಒಂದು ಒಂದು ಟಿಕ್ ಮಾರ್ಕ್ ಹಾಕಿದ್ದೀನಿ ಅಷ್ಟೇ.
ಓಕೆ,
ಸೊ ಮುಂದೆ ಗೊತ್ತಿಲ್ಲ ನನಗೆ. I mean ಸರಿ, ನಾನು ಹೇಳಿದ್ನಲ್ಲ, ನಾನು ನಟ, ನಾನು ಎಲ್ಲ ಕಡೆನೂ ಆ್ಯಕ್ಟ್ ಮಾಡ್ತೀನಿ. ನಾನು ನನ್ನ ಡಿಮ್ಯಾಂಡ್ಸ್ಗಳಿಗೆ ನನ್ನ ನನಗೇನು ಬೇಕೋ ಅದನ್ನು ಕೊಟ್ಟಾಗ, ನನಗಿಷ್ಟ ಆದಾಗ ಯಾವ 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 ಯಾವುದಾದ್ರೇನು ಪಾತ್ರ ಪಾತ್ರ ಅಲ್ವಾ, ಅಷ್ಟೇ ಅಲ್ವಾ.
ಕರೆಕ್ಟ್. ಅಲ್ಲೂ ಆಕ್ಟಿಂಗ್, ಇಲ್ಲೂ ಆಕ್ಟಿಂಗ್. ಎಸ್
ಚೆನ್ನಾಗಿದೆ, ಅದು ಇಷ್ಟ ಆಯ್ತು ನನಗೆ, ಮಾಡಬೇಕು ಅನ್ಸಿದ್ರೆ ಮಾಡ್ತೀನಿ, ಮಾಡಬೇಡ ಅನ್ಸಿದ್ರೆ ಮಾಡಲ್ಲ. ಸಿನಿಮಾ ಆದರೂ ಅಷ್ಟೇ, ಇದಾದರೂ ಅಷ್ಟೇ, ಎಲ್ಲ ಒಂದೇ ನನಗೆ.
ಸರ್, ಇದೇ ಫಿಫ್ಟೀನಿಂದ ಆನ್ ಏರ್ ಆಗ್ತಾ ಇದೆ. ಸೊ ನಿಮ್ಮ ಒಂದು ಅಭಿಮಾನಿಗಳ ವರ್ಗನೇ ಇರುತ್ತೆ ನಿಮ್ಮನ್ನ ಟೆಲಿವಿಷನ್ ಅಲ್ಲಿ ನೋಡೋಕೆ, ಅವ್ರಿಗೆ ಏನು ಹೇಳಕ್ಕೆ ಇಷ್ಟಪಡ್ತೀರಿ?
ಅದು ಗೊತ್ತಿಲ್ಲ ನನಗೆ. ಒಂದು ಒಳ್ಳೆ ಸೀರಿಯಲ್ ಮಾಡ್ತಾ ಇದ್ದಾರೆ, ನೋಡಿ ಜನ ಸಂತೋಷ ಪಡಿ, ಆ ನಿಮ್ಮ ಒಪಿನಿಯನ್ ತಿಳಿಸಿ ನಮಗೆ. ನೀವೆಲ್ಲ ನೋಡಿದ್ರೆ ಈ ಸೀರಿಯಲ್ನ ವಸುದೈವ ಕುಟುಂಬ ನಮಗೂ ಖುಷಿ ಆಗುತ್ತೆ, ನಾವು ಮಾಡಿರೋದು ನಿಮ್ಗೆ ಇಷ್ಟ ಆಗುತ್ತೆ ಅಂತ ಅಂದ್ಕೊಳ್ತೀನಿ. Thank you.